ಹಲೋ ವೀಕ್ಷಕರೇ, welcome to Food Nectar Vlogs. ನಿನ್ನೆ ನಾವು ಶ್ರೀನಿವಾಸಪುರಕ್ಕೆ ಹೋಗಿದ್ವಿ. ಅಲ್ಲಿ ಅತ್ತೆ ಅವ್ರದ್ದು ದೊಡ್ಡ ದೇವರ ಪ್ರೋಗ್ರಾಮ್ ನಡೀತಾ ಇತ್ತು. ಹಾಗೆ ಅತ್ತೆ ನಮ್ಮನ್ನು ತುಂಬ ಪ್ರೀತಿಯಿಂದ ಕರೆದಿದ್ರು. ಹಾಗೆ ಸುಮಾರು ಜನ ಊರಿಂದ ರಿಲೇಷನ್ಸು ನಮ್ಮನ್ನು ಕರೆದಿದ್ರು. ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ. ಹೋಗೋಷ್ಟ್ರೊಳಗಡೆ ಒಂದು ಗಂಟೆನೇ ಆಗೋಯ್ತು. ಹೋಗ್ತಾ ಇರುವಂಗೆ ಅತ್ತೆ ಅಡ್ಡ ಬಂದರು. ಯಾವಾಗೂ ನಿಮ್ಮದು ಇದೇ ಥರ ಲೇಟ್ ಮಾಡ್ತೀರಾ ಅಂತ ಬೈತಾ ಇದ್ದಾಳೆ. ನೋಡ್ತಾ ಇದ್ದೀರಲ್ಲ, ಅವ್ರಿಗೆ ತುಂಬ ಕೋಪನೇ ಬಂದ್ಬಿಟ್ಟಿತ್ತು. ಫಸ್ಟ್ ಹೋಗಿ ಊಟ ಮಾಡ್ಕೊಬರೋಣ ಬನ್ನಿ, ಆಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡೋಣ ಅಂತ ಕರೀತಾ ಇದ್ದಾರೆ. ನಾವು ನೀವು ಹೋಗಿ ಊಟ ಮಾಡ್ಕೊಬನ್ನಿರಿ, ಆಮೇಲೆ ಮಾಡ್ತೀರಿ ಅಂತ ಹೇಳಿ ಅಲ್ಲೇ ಕೂತ್ಕೊಂಡು ಸುಮಾರು ಜನ ಬಂದಿದ್ದರು. ಅವ್ರ ಜೊತೆ ಹಾಗೆ ಮಾತಾಡ್ಕೊತಾ ಇದ್ದೀವಿ. ತುಂಬ ಬಿಸಿಲಿದ್ರಿಂದ ಆಚೆ ಕೂತ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿತ್ತು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ. ಅಲ್ಲಿ ಬಂದವ್ರನ್ನೆಲ್ಲ ಮಾತಾಡಿಕೊಂಡು ತಂದಿರೋ ಗಿಫ್ಟೆಲ್ಲ ಅವ್ರಿಗೆ ಕೊಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬರ್ತಾಯಿದ್ದೀವಿ ಒಬ್ಬೊಬ್ಬರೇ. ನಮ್ಮಕ್ಕ ನೋಡಿ, ನಮ್ಮಕ್ಕ ನಮ್ಮ ಅತ್ತೆ ಇಬ್ಬರು ಫೈಟಿಂಗ್ ಮಾಡ್ತಾಯಿದ್ದಾರೆ. ಇವರೇನೋ ತಂದಿರೋದು ಅತ್ತೆಗೆ ಕೊಡೋಕ್ಕೆ ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನೇನು ಬೇರೆಯವಳ, ನನಗೇನಕ್ಕೆ ತಂದಿದ್ದು ನೀವು ಅಂತ. ನಾನು ಹೇಳ್ತಾ ಇದ್ದೀನಿ, ಎಲ್ಲ ಜೋಪಾನ ಮಾಡ್ಕೋ, ಕಳ್ಕೊಬಿಡ್ತೀಯ ಅಂತ. ಅದಕ್ಕೆ ತುಂಬ ಖುಷಿಯಿಂದ ನಗೀತಾ ಇದ್ದಾರೆ. ನಾವು ಯಾವಾಗೂ ಹೀಗೆ ಇರ್ತೀವಿ. ಎಲ್ಲ ರಿಲೇಷನ್ ಜೊತೆ ತುಂಬ ಸಮಯ ಕಾಲ ಕಳೆದು ಅವ್ರನ್ನೆಲ್ಲ ಮಾತಾಡಿಕೊಂಡು, ಹಾಗೆ ಅತ್ತೆಯವ್ರ ಸೊಸೆ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ಎಲ್ಲರನ್ನೂ ನೋಡಿಕೊಂಡು ತುಂಬ ಚೆನ್ನಾಗಿ ಊಟಗಳು ಸಹ ಮಾಡಿಸಿದ್ರು. ತಿಂದ್ಕೊಂಡು ಅಲ್ಲಿಂದ ನನ್ನ ತಂಗಿ ಮನೆಗೆ ತುಂಬ ಹತ್ರ ಅಲ್ಲಿಗೆ ಹೋಗ್ತಾಯಿದ್ದೀವಿ. ತಂಗಿ ಮಗ ನೋಡಿ ತಗೊಂಡೋಗಿರೋ ಲಾಲಿಪಾಪ್ಸನ್ನು ತಗೊತಾ ಇದ್ದಾನೆ. ಹಾಗೆ ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಾ ಇದ್ದೀವಿ. ಇವ್ರು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಗೆ ನೋಡ್ತಾ ಇದ್ದಾರೆ ನೋಡಿ. ಹೀಗೆ ಕೂತ್ಕೊಂಡು ಎಲ್ಲ ಅಕ್ಕ ತಂಗಿಯರೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಹಾಗೆ ಅವಳು ಜ್ಯೂಸ್ ಎಲ್ಲ ಮಾಡಿದ್ಲು, ಅದನ್ನೆಲ್ಲ ಕುಡ್ಕೊಂಡು ಇವಾಗ ಹುಡುಗರು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿದ್ಲು ಲಿಖಿತ. ಸಂಡೇ ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಅಲ್ಲಿ ಮೀನಿದೆ ಅಂತ ತೋರಿಸ್ತಾ ಇದ್ದಾಳೆ ನೋಡ್ರಿ. ಇವಾಗ ತೊಟ್ಟಿಗಳಲ್ಲೆಲ್ಲ ಈ ಥರ ಮೀನನ್ನು ಬಿಡ್ತಾರೆ. ಇದು ಲಾರ್ವಾ ಮೀನು. ಇದು ತೊಟ್ಟಿನೆಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ ಅಂತ ಊರುಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಈ ಥರ ಮೀನನ್ನು ಬಿಟ್ಟಿರ್ತಾರೆ. ಲಿಖಿತ ನನಗೂ ಬೇಕು ಅಂತ ಸ್ವಲ್ಪ ಮೀನನ್ನು ತಗೊಬಂದ್ಲು. ನಂತರ ಅವ್ರ ಮನೆ ಹತ್ರ ನೋಡಿ ಈ ಥರ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾಳೆ ನನ್ನ ತಂಗಿ. ತುಂಬ ಚೆನ್ನಾಗಿದ್ದಾವೆ ಗಿಡಗಳೆಲ್ಲ. ಹಸಿಮೆಣ್ಸಿನ್ಕಾಯಿ ಅಂತೂ ಗಿಡ ತುಂಬ ಬಿಟ್ಟಿತ್ತು. ಹಾಗೆ ಕನಕಾಂಬರ ಹೂವನ್ನೆಲ್ಲ ಕಿತ್ಕೊತಾ ಇದ್ದೀವಿ ನೋಡಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ತಗೊಂಡು ಹೋಗ್ತಾ ಇದ್ದೀವಿ. ಅಲ್ಲೊಂದು ಚಿಕ್ಕ ಅಣಬೆ ಬಿಟ್ಟಿತ್ತು, ಅದನ್ನು ನಮ್ಮ ಅಕ್ಕ ತೋರಿಸಿ ನೋಡು ಅಣಬೆ ಬಿಟ್ಟೈತೆ ಸಾಂಬಾರು ಮಾಡು ಅಂತ ಕಾಮಿಡಿ ಮಾಡ್ತಾ ಇದ್ದಾಳೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಇನ್ನು ಮಳೆ ಬರ್ತಾಯಿದೆ ಅಂದ್ಬಿಟ್ಟು ಬೇಗ ಹೊರಡಬೇಕು ಅಂತ ಹೊರಟು ಬರ್ತಾಯಿದ್ದೀವಿ. ಅವ್ರಿಗೆ ಊರಿಗೆ ಹೋಗೋ ದಾರಿಯಲ್ಲೂ ಸಹ ನೋಡಿ ತುಂಬ ಚೆನ್ನಾಗಿ ಹುಣಸೆ ಮರಗಳು ಎಲ್ಲ ತುಂಬ ಚೆನ್ನಾಗಿತ್ತು ವಾತಾವರಣ. ಮನೆಗೆ ಬಂದಮೇಲೆ ಸ್ವಲ್ಪ ಪುದೀನ ಕೊತ್ತಂಬರಿ ಎಲ್ಲ ತಂದಿದ್ದೆ, ಬಿಡಿಸಿಟ್ಕೊಂಡೆ. ಹಾಗೆ ತಂಗಿ ನನಗೆ ಸ್ವಲ್ಪ ತರಕಾರಿನ ಕೊಟ್ಟಿದ್ಲು. ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ ಎಲ್ಲ ತೋಟ ಅಲ್ಲಿ ಅವರು ತಗೊಂಬಂದಿರಬಹುದು. ಬೀಟ್ರೋಟು ತಂದಿರತಕ್ಕಂಥ ಹೂವು, ಬಜ್ಜಿ ಮೆಣಸಿನ್ಕಾಯಿ, ಹಾಗೆ ಅವರೇ ಬೇಳೆನ ಅವರು ಇದಕ್ಕಿದ್ದ ಅವರೆಕಾಳಿದು ಇದನ್ನು ಅವರು ಒಣಗಿಸಿಟ್ಕೊಂಡಿದ್ರು, ಅದು ಸ್ವಲ್ಪ ಕೊಟ್ಟಳು. ನೋಡಿ ಎಷ್ಟೊಂದು ಬೆಣ್ಣೆನ ಸಹ ಕೊಟ್ಟಳು. ಅವರು ಎಮ್ಮೆ ಹಾಲಿಂದ ಈ ರೀತಿ ಬೆಣ್ಣೆ ತೆಗಿತಾರೆ, ತುಂಬ ರುಚಿಯಾಗಿರುತ್ತೆ ತುಪ್ಪ ಸಹ. ಇದನ್ನೆಲ್ಲ ನೀಟಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಹಾಗೆ ಸಾಯಂಕಾಲ ಆಗಿತ್ತು ಅಂತ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರಿಗೆ ಪೂಜೆ ಮಾಡಿಬಿಡೋಣ ಅಂತ ಹಾಗೆ ದೇವರಿಗೆ ಒಂದು ದೀಪನ ಹಚ್ಚಿದೆ. ಹೂವು ಅಂತೂ ತುಂಬ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. Thank you for watching.